ಮನಸ್ಸಿದ್ದರೆ ಮಾರ್ಗ ಅಂತ ಹೇಳುವಂಥ ಒಂದು ಮಾತಿದೆ. ಮಾರ್ಗವೇ ಕಾಣದೇ ಇರುವ ಸಂದರ್ಭದಲ್ಲಿ ಒಂದು ಸಿಸ್ಟಮನ್ನು ಸ್ಥಿರತೆ ಮತ್ತು ಬದ್ಧತೆಯಿಂದ ಅಭ್ಯಾಸ ಮಾಡಿದರೆ ಏನನ್ನು ಸಾಧಿಸಬಹುದು ಅಂತ ಹೇಳುವಂತಹ ಮಾತನ್ನು ಸಾಬೀತುಪಡಿಸಿದಂತಹ ಒಬ್ಬ ಸಾಧಕರು ನಮ್ಮೊಂದಿಗಿದ್ದಾರೆ. ಅವರು ನಲವತ್ತು ವರ್ಷಗಳ ಸಮಯ ರೈತನಾಗಿದ್ದು ಹೊಲದಲ್ಲಿ ದುಡಿದು ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಈ ಕಾರ್ಯಾಗಾರದಲ್ಲಿ ತಿಳಿಸಿಕೊಡುವಂತಹ ಅಭ್ಯಾಸಗಳನ್ನು ಮತ್ತು ಹಲವಾರು ಅಭ್ಯಾಸಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದುವರಿಸಿಕೊಂಡು ಇವತ್ತು ರೈತನಿಂದ ಕಬ್ಬಿಣ ಮತ್ತು ಸಿಮೆಂಟ್ ಉದ್ಯಮಿಯಾಗಿ ಬದಲಾಗಿದ್ದಾರೆ. ಹಲವಾರು ಜನರಿಗೆ ಒಂದು ಸ್ಫೂರ್ತಿ ಕೂಡ ಆಗಿದ್ದಾರೆ. ಇವತ್ತಿನ ಸಂವಾದವನ್ನು ಹಾವೇರಿ ಜಿಲ್ಲೆಯ ಅಂತರವಳ್ಳಿ ಗ್ರಾಮದ ಹಿಂದೆ ರೈತರು, ಈಗ ಕೂಡ ರೈತರಾಗಿದ್ದಾರೆ, ಇವತ್ತು ರೈತರೊಂದಿಗೆ ಉದ್ಯಮಿ ಕೂಡ ಆಗಿದ್ದಾರೆ. ಜಗದೀಶ್ ಬಾವಿಕಟ್ಟೆ ಅವರೊಂದಿಗೆ ಒಂದು ಸಂವಾದ ನಡೆಸೋಣ. ಜಗದೀಶ್ ಬಾವಿಕಟ್ಟೆ ಅವರನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಜಗದೀಶ್ ಬಾವಿಕಟ್ಟೆ ಅವರೇ, ಬನ್ನಿ, ನಿಮ್ಮನ್ನು ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸ್ವಾಗತ ಸರ್ ನಿಮಗೆ.
ನಮಸ್ಕಾರ ಸರ್.
ರೈತರ ಜೀವನ ತುಂಬಾ ಸವಾಲಿನಿಂದ ಕೂಡಿದ್ದಾಗಿರುತ್ತದೆ. ಈ ಹಲವಾರು ಸವಾಲುಗಳನ್ನು ಎದುರಿಸಿ ರೈತರಾಗಿದ್ದಿರುವಂತಹ ನಮ್ಮ ಜಗದೀಶ್ ಬಾವಿಕಟ್ಟೆಯವರು ಇವತ್ತು ರೈತ ಕೂಡ ಆಗಿದ್ದಾರೆ, ಅದರೊಂದಿಗೆ ಉದ್ಯಮಿ ಕೂಡ ಆಗಿದ್ದಾರೆ. ಸಿಮೆಂಟ್ ಮತ್ತು ಕಬ್ಬಿಣ ಉದ್ಯಮಿಯಾಗಿ ಬದಲಾಗಿದ್ದಾರೆ. ಅವರೊಂದಿಗೆ ಸಂದರ್ಶನವನ್ನು ಮಾಡೋಣ. ಜಗದೀಶ್ ಬಾವಿಕಟ್ಟೆವರು, ನಿಮಗೆ ಹಾರ್ದಿಕ ಸ್ವಾಗತಗಳು ಸರ್.
ನಮಸ್ಕಾರ ಸರ್.
ಸೊ ಜಗದೀಶ್ ಬಾವಿಕಟ್ಟೆಯವರೇ, ತಾವು ರೈತನಿಂದ ಕಬ್ಬಿಣ ಮತ್ತು ಸಿಮೆಂಟ್ ಉದ್ಯಮಿಯಾಗಿ ಬದಲಾಗಲು ಕಾರಣ ಏನು?
ನಾವು ರೈತರಾಗಿ ಒಂದು ಕೆಲಸ ಮಾಡ್ತಾ ಇದ್ವಿ, ಅದರ ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಯಿತು ಅಥವಾ ಅಭಿವೃದ್ಧಿ ಆಯಿತು ಯಾವುದೇ ರೀತಿ ಬರ್ತಾ ಇರಲಿಲ್ಲ. ಕೆಲಸ ಮಾಡ್ತಾ ಇದ್ವಿ, ಹಗಲು ರಾತ್ರಿ ಎಲ್ಲ ಕೆಲಸ ಮಾಡ್ತಾ ಇದ್ವಿ. ಬಟ್ ಬೆಳೆ ಅಷ್ಟಕ್ಕಷ್ಟೇ ಬರೋದು, ರೈತ ಸಮಸ್ಯೆಗಳು ಭಾಳ, ನೀರು ಇಲ್ಲದೆ ಇರೋದು, ಕರೆಂಟ್ ಇಲ್ಲದೆ ಇರತಕ್ಕಂಥದ್ದು, ಸಮಯಕ್ಕೆ ಸರಿಯಾಗಿ ಮಳೆ ಬರದೇ ಇರೋದು, ಈ ರೀತಿ ಆಗೋದ್ರಿಂದ ಯಾವುದೇ ರೀತಿ ಹೆಚ್ಚಿನ ಬೆಳೆ ಬರ್ತಾ ಇರಲಿಲ್ಲ. ಬೆಳೆಗೆ ತಕ್ಕ ಬ ಬೆಲೆನೂ ಸಿಗ್ತಾ ಇರೋದ್ರಿಂದ, ಸಿಗದೇ ಇರೋದ್ರಿಂದ ಯಾವುದೇ ರೀತಿ ನಾವು ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ ರೈತರಿಗೆ.
ಸೊ ಆ ಸಂದರ್ಭದಲ್ಲಿ ತಾವು ಏನಾದರೂ ಉಪಾಯ ಹುಡುಕ್ತಾ ಇದ್ರಿ, ಉದ್ಯಮ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಉದ್ಯಮವನ್ನು ಪ್ರಾರಂಭ ಮಾಡಿದಿರಿ. ಸೊ ಈ ಉದ್ಯಮವನ್ನು ಪ್ರಾರಂಭ ಮಾಡುವಾಗ ತಮಗೆ ಸವಾಲುಗಳು ಯಾವ್ಯಾವ ಎದುರಾದವು?
ಈ ಉದ್ಯಮ ಪ್ರಾರಂಭ ಮಾಡ್ಬೇಕಂದ್ರೆ ಅದಕ್ಕೆ ಬಂಡವಾಳ ಸಮಸ್ಯೆ ಎಲ್ಲ ಸಹ ಇರುತ್ತೆ, ಅದು ಆಯಿತು. ಮತ್ತು ಸ್ಥಳದ ಸಮ ಅವನ್ನೆಲ್ಲಾನು ಸವಾಲುಗಳನ್ನು, ಭಾಳಷ್ಟು ಸವಾಲುಗಳು ಇರ್ತವೆ ಯಾವುದೇ ಒಂದು ಉದ್ಯಮ ಮಾಡಬೇಕಾದ್ರೆ. ಹಾಗಾಗಿ ಆ ಸ್ಥಳ ಅವಕಾಶ ನೋಡಿದ್ವಿ, ಎಲ್ಲ ನಾವು ಯೋಜನೆಗಳನ್ನು ಪ್ಲಾನ್ಗಳನ್ನು ಮಾಡಿ ಏನಾದರೂ ನಾವು ಜೀವನದಲ್ಲಿ ಬದಲಾವಣೆ ಆಗಲೇಬೇಕು ಅಂತೇಳಿ ಆ ಒಂದು ಏನೇನು ಸವಾಲುಗಳಿದ್ವು ಅವನ್ನೆಲ್ಲ ಈ ಒಂದು ಸಿಸ್ಟಮ್ಗಳನ್ನು ಕಲ್ತಿರೋದ್ರಿಂದ ಆ ಸವಾಲುಗಳನ್ನು ಒಂದೊಂದೇ ನಾವು ಧೈರ್ಯವಾಗಿ ಸ್ಪೇಸ್ ಮಾಡಿಸ್ತಾ ಆತ್ಮವಿಶ್ವಾಸದಿಂದ ಮುಂದುವರೆದು ಈ ಒಂದು ಉದ್ಯಮವನ್ನು ಸ್ಥಾಪನೆ ಮಾಡಿದ್ವಿ.
ತಾವು ನಮ್ಮ ಪರಿವಾರದಲ್ಲಿ ಡೈಮಂಡ್ ಸದಸ್ಯರು ಕೂಡ ಆಗಿದ್ದೀರಿ. ಸೊ ನಿಮ್ಮ ಈ ಸವಾಲು ಎದುರಿಸುವಲ್ಲಿ ಡೈಮಂಡ್ ಪರಿವಾರದಲ್ಲಿ ತಿಳಿಸಿದಂಥ ವಿಚಾರಗಳು ಹೇಗೆ ಸಹಾಯವಾಗಿವೆ?
ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಖುಷಿ ಅನಿಸುತ್ತೆ. ಯಾಕೆಂದರೆ ನಮ್ಮ ಮೊದಲು ನಮಗೆ ಆತ್ಮವಿಶ್ವಾಸ ಇರ್ಬೇಕು, ನಮ್ಮ ಮೇಲೆ ನಮಗೆ ಆತ್ಮವಿಶ್ವಾಸ ಇರಬೇಕು. ಆ ಒಂದು ಏನೇ ಮಾಡ್ಬೇಕಾದ್ರೂ ಕಾನ್ಫಿಡೆಂಟ್ ಇರಲಿಲ್ಲ. ಈ ಒಂದು ಕಾರ್ಯಾಗಾರ ನಾವು ಏನು ಭಾಗವಹಿಸ್ದಾಗಿಂದ ಅಲ್ಲಿ ತಿಳಿಸ್ತಕ್ಕಂಥ ಪ್ರತಿಯೊಂದು ಸಕಾರಾತ್ಮಕ ಕತೆಗಳಾಯಿತು, ಆಲೋಚನೆಗಳಾಯಿತು, ಅವುಗಳನ್ನೆಲ್ಲ ನೋಡಿದಾಗ ನಾವು ನಮ್ಮಿಂದನೂ ಸಾಧ್ಯ ಇದೆ, ಬದಲಾವಣೆ ಆಗಲೇ ಆಗ್ಬೋದು ಅನ್ನೋದು ಮನವರಿಕೆ ಆದ ನಂತರ ಈ ಒಂದು ಉದ್ಯಮವನ್ನು ಪ್ರಾರಂಭ ಮಾಡಲಿಕ್ಕೆ ನಾನು ದೃಢವಾದ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟೆ ಸರ್.
ನಿಮ್ಮ ಕೃಷಿಯ ಅನುಭವ ವ್ಯಾಪಾರದಲ್ಲಿ ಏನಾದರೂ ತಾವು ಅಳವಡಿಸಿಕೊಂಡಿದ್ದೀರಾ ಅಥವಾ ಕೃಷಿಯಿಂದ ಏನನ್ನು ತಾವು ತಮ್ಮ ವ್ಯಾಪಾರದಲ್ಲಿ ಅಳವಡಿಸಿಕೊಂಡಿದ್ದೀರಿ ನಾಲೆಜ್ ಅನ್ನು?
ಕ ಕೃಷಿ ಅಂದರೆ ಇಲ್ಲಿ ಕೆಲಸದ ಯಾವಾಗ ಬೇಕಾದ್ರೂ ನಾವು ಬಂದ್ ಮಾಡ್ತಾ ಇದ್ವಿ. ನಿರಂತರತೆ ಏನು ಪ್ರತಿದಿನಾನು ಕೆಲಸ ಅಂತ ಇರಲಿಲ್ಲ. ಬಟ್ ಅಲ್ಲಿ ನಿರಂತರತೆ ಬೇಕು, ಸ್ಥ ಒಂದು ಕಾನ್ಫಿಡೆನ್ಸ್ ಬೇಕು, ಆಮೇಲೆ ಬದ್ಧತೆ ಇರಬೇಕು ನಮಗೆ ನಮಗೆ ಆ ಒಂದು ಅದು ಇದಿದ್ದಾಗ ನಾವು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತಿದೆ ಅನ್ನೋದು ಗೊತ್ತಾಗಿದೆ. ಬಟ್ ರೈತರಾಗಿದ್ರಿಂದ ಏನು ಯಾವುದೇ ಇದಿಲ್ಲ, ಅನ್ನದಾತರಾಗಿ ನಾವು ಒಂದು ಒಳ್ಳೆಯ ಕೆಲಸನೇ ಮಾಡ್ತಾ ಇದ್ವಿ. ಅದರ ಜೊತೆ ಬ ಬದಲಾವಣೆ ಆಗಬೇಕು, ಇನ್ನೂ ಬೆಳಿಬೇಕು ಅನ್ನೋದಕ್ಕೆ ಈ ಒಂದು ಉದ್ಯಮಕ್ಕೆ ನಾನು ಕಾಲಿಟ್ಟೆ ಸರ್.
ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರದಲ್ಲಿ ಭಾಗವಹಿಸುವಕ್ಕಿಂತ ಹಿಂದೆ ಹಿಂದೆ ತಾವು ಬೆಳಿಗ್ಗೆ ಬೇಗನೆ ಏಳ್ತಾ ಇದ್ರಿ ಅಂತ ಹೇಳ್ತಾ ಇದ್ರಿ. ಬೆಳಿಗ್ಗೆ ಎದ್ದು ಕೆಲಸ ಮಾಡಿ ಪುನಃ ಮಲಗುವಂತಹ ಅಭ್ಯಾಸ ಇತ್ತು. ಈಗ ಅದನ್ನು ಬದಲಾವಣೆ ಮಾಡ್ಕೊಂಡಿದ್ದೀರಿ ಅಂತ ಹೇಳಿದಿರಿ. ಸೊ ಬೆಳಿಗ್ಗೆ ಎದ್ದು ಯಾವ ಯಾವ ಅಭ್ಯಾಸಗಳನ್ನು ಮುಂದುವರಿಸಿಕೊಂಡು ಹೋಗಿದ್ದೀರಿ ತಾವು?
ಬೆಳಗ್ಗೆ ಎದ್ದ ತಕ್ಷಣ ನಾನು ಎರಡು ಗ್ಲಾಸ್ ಬಿಸಿನೀರು ಕುಡಿತೀನಿ. ಆಮೇಲೆ ಪ ಅದಕ್ಕೂ ಮೊದಲೂ ನಾವು ಒಂದು ಕುಂಭಕ ಮಾಡೋದಾಯಿತು, ನಾವು ಒಂದು ಅಫರ್ಮೇಷನ್ ಮಾಡ್ಕೊಳ್ಳೋದಾಯ್ತು, ಅದನ್ನೆಲ್ಲ ಮಾಡಿಕೊಂಡು ಹಾಸಿಗೆಯಲ್ಲೇ ಕುತ್ಕೊಂಡು ಅದೆಲ್ಲ ಮಾಡಿ ಶ್ವಾಸ ವಿಜ್ಞಾನದ ಬಗ್ಗೆ ತಿಳ್ಕೊಂಡಿದ್ದೇವೆ. ಆ ಶ್ವಾಸ ವಿಜ್ಞಾನವನ್ನು ಬಳಸಿ ಯಾವ ಕಾಲನ್ನು ಮುಂದೆ ಎತ್ತಿಟ್ಟು ಮತ್ತು ಯಾವ ಕಾಲನ್ನು ಎತ್ತಿಟ್ಟು ಇದು ಮಾಡ್ಬೇಕನ್ನೋದು ಅದ್ರ ಬಗ್ಗೆನೂ ಸಂಪೂರ್ಣ ತಿಳ್ಕೊಂಡು ಅದನ್ನು ಬೆಳಗ್ಗೆ ಮಾರ್ನಿಂಗು ಎದ್ದ ತಕ್ಷಣ ಕೂತ್ಕೊಂಡು ಮಾಡಿಬಿಟ್ಟು ನಂತರ ಹಾಸಿಗೆಯಿಂದ ಎದ್ದು ಬಂದು ಎರಡು ಗ್ಲಾಸ್ ಬಿಸಿ ನೀರು ಕುಡಿತೀನಿ. ಕುಡ್ದಾದ ನಂತರ ಎಲ್ಲ ಮುಖ ಎಲ್ಲ ತೊಳೆದ್ಬಿಟ್ಟು ಆವಾಗಲೇ ಎಲ್ಲ ಮುಗಿಸ್ಬಿಟ್ಟು ಯೋಗಾಸನಗಳನ್ನು ಮಾಡ್ತೀವಿ. ಯೋಗಾಸನ ಮಾಡೋದು, ಆಮೇಲೆ ಅಕ್ಯುಪ್ರೆಷರ್ ಅಂತ ಒಂದು ಅವುಗಳನ್ನು ನಾನು ತಿಳಿದುಕೊಂಡು ಅದನ್ನು ಮಾಡಿಬಿಟ್ಟು ಆಮೇಲೆ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಅಲ್ಲಿ ಏನು ಸಿಸ್ಟಮ್ಗಳಿದ್ದಾವೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅದನ್ನೆಲ್ಲ ತಿಳ್ಕೊಂಡ್ಬಿಟ್ಟು ಜೊತೆಗೆ ಒಂದು ಸಮಯ ಇದ್ರೆ ಹತ್ತು ನಿಮಿಷ, ಅರ್ಧ ಗಂಟೆ, ಒನ್ ಅವರ್ ಹಿಂಗೆ ಧ್ಯಾನನ ಮಾಡಿಬಿಟ್ಟು ನಂತರ ನನ್ನ ಒಂದು ದಿನಚರಿಯನ್ನು ಪ್ರಾರಂಭ ಮಾಡಿ ಆ ನಂತರ ತೋಟಕ್ಕೆ ಬರ್ತಾಯಿದ್ದೆ ನಾನು. ಆರಿಂದ ಆರೂವರೆ ಅಷ್ಟೊತ್ತಿಗೆ ತೋಟಕ್ಕೆ ಬಂದುಬಿಟ್ಟು ಎಂಟು ಗಂಟೆ ತನಕ ಕೆಲಸ ಮಾಡ್ತೀನಿ. ಎಲ್ಲ ಯಾವುದೇ ಸುಸ್ತು ಅದು ಏನಿಲ್ದಂಗೆ ಕೆಲಸ ಮಾಡಿಬಿಟ್ಟು ಬಂದು ಹೋದ ತಕ್ಷಣ ಮತ್ತೆ ಎಲ್ಲ ರೆಡಿ ಆಗಿಬಿಟ್ಟು ಊಟ ಗೀಟ ಮಾಡ್ಕೊಂಡು ಮತ್ತೆ ಒಂಬತ್ತು ಗಂಟೆಗೆ ನಾನು ಇವಾಗ ಉದ್ಯಮ ಪ್ರಾರಂಭ ಮಾಡಲಿಕ್ಕೆ ಸಿಮೆಂಟ್ ಮತ್ತು ಕಬ್ಬಿಣ ಉದ್ಯಮವನ್ನು ಸ್ಟಾರ್ಟ್ ಮಾ ಅಂಗಡಿಯನ್ನು ಓಪನ್ ಮಾಡಲಿಕ್ಕೆ ಒಂಬತ್ತು ಗಂಟೆಗೆ ನಾನು ಪ್ರತಿದಿನ ಹೋಗ್ತೀನಿ ಸರ್.
ಜಗದೀಶ್ ಭಾವಿಕಟ್ಟೆ ಅವರೇ, ಬಹಳಷ್ಟು ಜನರು ಇರ್ತಾರೆ, ಅವರಿಗೆ ಜೀವನದಲ್ಲಿ ಆಗೇ ಹೋಯ್ತು ಅಂತ ಹೇಳುವಂತಹ ಭಾವನೆ ಇರ್ಬೋದು ಅಥವಾ ಜೀವನ ಕಠಿಣ ಅಂತ ಅನ್ನಿಸ್ತಾ ಇರ್ಬೋದು ಕೆಲವು ಜನರಿಗೆ. ಅಂಥವರಿಗೆ ಮಿರಾಕಲ್ ಮಾರ್ನಿಂಗ್ನಿಂದ ಪಯಣವನ್ನು ಮುಂದುವರಿಸುವಂತಹ ಒಂದು ಆಸೆ ಇಟ್ಕೊಂಡವರಿಗೆ ತಾವೇನು ಸಜೆಷನ್ ಕೊಡ್ತೀರಿ?
ಅಯ್ಯೋ, ಒಳ್ಳೆ ಪ್ರಶ್ನೆ ಸರ್ ಇದು. ಏಕೆಂದರೆ ಪ್ರತಿಯೊಬ್ಬರಿಗೂ ಅವರು ಶಿಕ್ಷಣವನ್ನು ಪಡೆದಿರ್ತಾರೆ, ಆದರೆ ಅದು ಪ್ರಭ ಯಾವುದೇ ರೀತಿಯ ಒಂದು ಜೀವನ, ನಿಜವಾದ ಜೀವನ ನಡೆಸಲಿಕ್ಕೆ ಬೇಕಾದಂಥ ಒಂದು ಶಿಕ್ಷಣ ಸಿಕ್ಕಿರಲ್ಲ. ಇಲ್ಲಿ ನಾವು ಏನಪ್ಪ ಅಂದರೆ, ನಾವು ಈ ಒಂದು ಶಿಕ್ಷಣ ಮಿರಾಕಲ್ ಮಾರ್ನಿಂಗಲ್ಲಿ ಅವ್ರ ಈ ಕಾರ್ಯಾಗಾರದಲ್ಲಿ ಗುರುಗಳು ಏನು ತಿಳಿಸ್ಕೊಡ್ತಾರ ಆ ಎಲ್ಲ ಸಿಸ್ಟಮ್ಗಳನ್ನು ಅಭ್ಯಾ ನಾವು ಅಳವಡಿಸ್ಕೊಂಡ್ರೆ ಒಂದು ಉತ್ತಮವಾದ ರೀತಿಯಲ್ಲಿ ನಮ್ಮ ಜೀ ದಿನಾಚರಣೆಯನ್ನು ಪ್ರಾರಂಭ ಮಾಡಿ ಉತ್ಸಾಹದಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಸರ್. ಈ ಈ ಒಂದು ವಿಚಾರ ಇದು ಇದರಿಂದ ಈ ಒಂದು ಕಾರ್ಯಾಗಾರದಲ್ಲಿ ಭಾಗವಹಿಸಿ ಎಲ್ಲರೂ ಸಿಸ್ಟಮ್ಗಳನ್ನು ತಿಳ್ಕೊಂಡ್ರೆ ಎಲ್ರಿಗೂ ಗೊತ್ತಾಗುತ್ತೆ, ಜೀವನ ಎಲ್ರಿಗೂ ಇದೆ, ಎಲ್ಲರೂ ಸುಖವಾದ ಒಂದು ಒಳ್ಳೆಯ ಜೀವನವನ್ನು ಮಾಡ್ಬೋದು ಅನ್ನೋದು ನಾನು ಇದ್ರ ಬಗ್ಗೆನೇ ಇದ್ರ ಇದರಲ್ಲೇ ನಾನು ಕಲ್ತ್ಕೊಂಡಿದ್ದೇನೆ ಸರ್.
ಜಗದೀಶ್ ಭಾವಿಕಟ್ಟೆಯವರೇ, ಕಳೆದ ಮೂರು ವರ್ಷಗಳಿಂದ ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಇದರ ಪ್ರಯಾಣವನ್ನು ತಾವು ಮುಂದುವರಿಸಿಕೊಂಡು ಹೋಗಿದ್ದೀರಿ ಮತ್ತು ತಮ್ಮ ಅನುಭವವನ್ನು, ಅನಿಸಿಕೆಗಳನ್ನು ಹಂಚಿಕೊಂಡಿದ್ದೀರಿ. ತಮಗೆ ವೀಕ್ಷಕರ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನು ಹೇಳ್ತೇನೆ.
ಧನ್ಯವಾದಗಳು ಸರ್.